ಯಶಸ್ವಿಯಾಗಿ ಹತ್ತು ವರ್ಷ ಈ ರಾಷ್ಟ್ರದ ಪ್ರಧಾನಮಂತ್ರಿಯಾಗಿ ಈ ರಾಷ್ಟ್ರಕ್ಕೆ ಗೌರವವನ್ನು ತಂದುಕೊಟ್ಟಂತ ಒಬ್ಬ ವ್ಯಕ್ತಿ ಯಾರಾದರೂ ಇದ್ರೆ ನನ್ನ ಭಕ್ತಲ್ಲೇ ಕೂತಿದ್ದಾರೆ ಶ್ರೀಮಾನ್ ನರೇಂದ್ರ ಮೋದಿ ನಾನು ಎದ್ದು ನಿಂತುಂಡು ಗೌರವ ಸಲ್ಲಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಎರಡು ಮಂಡಿ ನೋವಿದೆ ನಾನು ಅವರು ಕ್ಷಮಿಸಬೇಕು ಅಂತೇಳಿ ನಾನು ಅವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಆದರೆ ಒಂದು ಮಾತನ್ನು ಹೇಳ್ತೇನೆ ಈ ರಾಜ್ಯದಲ್ಲಿ ಇವತ್ತು ಯಾವ ಗ್ಯಾರಂಟಿ ಅನ್ನೋ ಒಂದು ವಿಷಯದಲ್ಲಿ ಯಾವ ಕುಮಾರಸ್ವಾಮಿಯವರು ಪಂಚರತ್ನ ಕಾರ್ಯಕ್ರಮ ಹಾಗೂ ಜನತಾರೆ ಕಾರ್ಯಕ್ರಮವನ್ನು ಹತ್ತು ತಿಂಗಳು ಯಶಸ್ವಿಯಾಗಿ ಮಾಡಿದ್ರೂ ಕೇವಲ ಒಂದು ದಿನ ಅಥವಾ ಎರಡು ದಿನ ಮುಂಚೆ ನಿಮಗೆ ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಕೊಡ್ತೇವೆ ಈ ಮಾತನ್ನು ಹೇಳಿ ಐದು ಗ್ಯಾರಂಟಿಗಳಿಂದ ಈ ರಾಜ್ಯದಲ್ಲಿ ನೂರ ಮೂವತ್ತೆರಡು ಸ್ಥಾನಗಳನ್ನು ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದಂತ ಎರಡು ಮಹನೀಯರು ಎರಡು ಮಹನೀಯರು ಇವತ್ತು ಪಕ್ಕದಲ್ಲಿ ಕೂತಿದ್ದಾರೆ ಈ ರಾಜ್ಯ ಹೇಗೆ ನಡೀತಾ ಇದೆ ನನ್ನ ಅರವತ್ನಾಲ್ಕು ವರ್ಷದ ರಾಜಕೀಯ ಜೀವನದಲ್ಲಿ ಬೆಂಗಳೂರು ನಗರ करना बीडीए बेंगलुरु डेवलपमेंट अथॉरिटी बेंगलुरु कॉर्पोरेशन बेंगलुरु प्लानिंग अथॉरिटी और जो थेगे इरिगेशन बाछी बाछी बाछी